ನಮಸ್ಕಾರ ಸ್ನೇಹಿತರೆ, ಸೂರ್ಯ ಗೋಚಾರ ಫಲ 2024 ಕನ್ಯಾ ರಾಶಿಗೆ ಸೂರ್ಯ ಸಂಚಾರ ಮಾಡುವಂಥ ಒಂದು ಸಮಯ. ಈ ಒಂದು ಸಮಯದಿಂದಾಗಿ ಯಾವ ಒಂದು ರಾಶಿಗಳಿಗೆ ಕೀರ್ತಿ, ಸಂಪತ್ತು, ಲಾಭಗಳು, ಯೋಗ, ಉದ್ಯೋಗ, ಸಂಪತ್ತು, ಹಣ, ಕೀರ್ತಿ ಯಾವ ರಾಶಿಗಳಿಗೆ ಪ್ರಾಪ್ತಿಯಾಗಲಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಸ್ನೇಹಿತರೆ, ಕನ್ಯಾ ರಾಶಿಗೆ ಸೂರ್ಯನು ಸಂಚಾರ ಮಾಡತಕ್ಕಂಥ ಒಂದು ಸಮಯ 12 ತಿಂಗಳ ನಂತರ ಬುಧನ ರಾಶಿಯಾಗಿರತಕ್ಕಂಥ ಕನ್ಯಾ ರಾಶಿಗೆ ಗ್ರಹಗಳ ರಾಜನಾದಂತಹ ಸೂರ್ಯ ಗ್ರಹವು ಪ್ರವೇಶ ಮಾಡಲಿದ್ದಾನೆ. ಈ ಒಂದು ವಿದ್ಯಮಾನದಿಂದಾಗಿ ಮೂರು ಅದೃಷ್ಟವಂತ ರಾಶಿಗಳ ವ್ಯಕ್ತಿಗಳಿಗೆ ಕೀರ್ತಿ, ಪ್ರತಿಷ್ಠೆ, ಸಂಪತ್ತು, ಉದ್ಯೋಗ, ಗೃಹಯೋಗ ಹಾಗೆ ಎಲ್ಲ ಒಳ್ಳೆಯ ಸಂಪತ್ತು ವೃದ್ಧಿಯಾಗತಕ್ಕಂಥ ಒಂದು ಸಾಧ್ಯತೆಗಳಿರ್ತಕ್ಕಂಥ ಸಮಯ. ಈ ಕುರಿತಾಗಿ ಈ ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದಂಥ ಒಂದು ವಿವರವನ್ನು ನೋಡೋಣ. ಸ್ನೇಹಿತರೆ, ವೈದಿಕ ಒಂದು ಶಾಸ್ತ್ರದ ಪ್ರಕಾರ ಗ್ರಹಗಳ ರಾಜ ಆಗಿರತಕ್ಕಂಥ ಒಂದು ಸೂರ್ಯ ತನ್ನ ಮಿತ್ರನಾಗಿರತಕ್ಕಂತಹ ಒಂದು ಗ್ರಹಗಳ ರಾಜಕುಮಾರ ಬುಧ ರಾಶಿ ಆಗಿರುವ ಕನ್ಯಾ ರಾಶಿಗೆ ಇದೇ ಸ್ವಲ್ಪ ದಿನದಲ್ಲಿ ಕನ್ಯಾ ರಾಶಿಗೆ ಸೂರ್ಯನು ಪ್ರವೇಶ ಮಾಡಲಿದ್ದಾನೆ. ಈ ಒಂದು ಸಮಯದಿಂದ ಗ್ರಹಗಳು ಕೂಡ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸ್ಥಾನ ಪರಿವರ್ತನೆ ಮಾಡಿದಾಗ ಅದರ ಸಂಪೂರ್ಣವಾದಂಥ ಒಂದು ಫಲಗಳು ಕೆಲವು ರಾಶಿಗಳಿಗೆ ಪ್ರಾಪ್ತಿಯಾಗಲಿದೆ ಹಾಗೂ ಮನುಷ್ಯ ಜೀವನದ ಮೇಲೆ ನೇರವಾಗಿ ಇದರ ಒಂದು ಪರಿಣಾಮಗಳು ಬೀರಲಿದೆ. ಇದು ಮನುಷ್ಯನ ಕರ್ಮಫಲಗಳಿಗೆ ಅನುಸಾರವಾಗಿ ಶುಭ ಅಥವಾ ಅಶುಭ ಎಂಬುದಾಗಿ ನಿರ್ಧಾರಿತವಾಗಿರುತ್ತದೆ. ಆದರೆ ವಿಶೇಷವಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿರ್ದಿಷ್ಟವಾಗಿ ಈ ಮೂರು ರಾಶಿಯವರ ಒಂದು ಗೋಲ್ಡನ್ ಟೈಮ್ ಪ್ರಾರಂಭವಾಗಲಿದೆ ಎಂದೇ ಹೇಳಬಹುದು. ಸ್ನೇಹಿತರೆ, ಈ ರೀತಿಯ ಒಂದು ಅದೃಷ್ಟವನ್ನು ಹೊಂದಿರತಕ್ಕಂತಹ ಅದೃಷ್ಟವಂತ ರಾಶಿಗಳು ಯಾವುದೆಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರಿಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನ ರಾಶಿ ಪರಿವರ್ತನೆ ಅನ್ನೋದು ಸಾಕಷ್ಟು ಲಾಭದಾಯಕವಾಗಿ ಪರಿಣಮಿಸಲಿದೆ. ಇದಕ್ಕೆ ಪ್ರಮುಖ ಕಾರಣ ಕನ್ಯಾ ರಾಶಿಯವರ ರಾಶಿ ಚಕ್ರದ ಲಗ್ನ ಸ್ಥಾನದಲ್ಲಿ ಸೂರ್ಯನ ಪರಿಚಲನೆ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರ ಆತ್ಮವಿಶ್ವಾಸ ಹೆಚ್ಚಾಗಲಿದ್ದು, ನೀವು ಮಾಡತಕ್ಕಂಥ ಒಂದು ಕೆಲಸದಲ್ಲಿ ಕೂಡ ಇದು ಹೆಚ್ಚಿನ ಪಾಸಿಟಿವ್ ಒಂದು ಎನರ್ಜಿಗಳನ್ನು ತಂದುಕೊಡಲಿದೆ. ಹೊಸದಾಗಿ ಮದುವೆ ಆಗಿರುವವರ ದಾಂಪತ್ಯ ಜೀವನ ಕೂಡ ಸಾಕಷ್ಟು ಸುಖಮಯವಾಗಲಿದೆ. ಸಾಕಷ್ಟು ಸಮಯಗಳಿಂದ ನೀವು ಇನ್ನಷ್ಟು ಉತ್ತಮ ಅವಕಾಶಗಳನ್ನು ನೀಡುವಂತಹ ಉದ್ಯೋಗವನ್ನು ಪಡೆದುಕೊಳ್ಳುವುದಕ್ಕಾಗಿ ಸಹಿತ ಈಗ ಇರತಕ್ಕಂತಹ ಉದ್ಯೋಗವನ್ನು ಬದಲಾವಣೆ ಮಾಡತಕ್ಕಂತಹ ಯೋಜನೆಯಲ್ಲಿ ಇದ್ದರೆ ಈ ಸಂದರ್ಭದಲ್ಲಿ ಕಾರ್ಯರೂಪಕ್ಕೆ ತರತಕ್ಕಂತಹ ಒಂದು ಅವಕಾಶವಿದೆ. ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗತಕ್ಕಂಥ ಯೋಗಗಳು, ಒಳ್ಳೆಯ ಒಂದು ಗೃಹ ನಿರ್ಮಾಣ ಮಾಡತಕ್ಕಂಥ ಯೋಗಗಳು, ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗತಕ್ಕಂಥ ಒಂದು ಯೋಗಗಳು ಈ ಒಂದು ಸೂರ್ಯನ ಪರಿಚಲನೆಯಿಂದಾಗಿ ನಿಮಗೆ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗಲಿದೆ. ವ್ಯಾಪಾರಿಗಳು ಕೂಡ ಈ ಒಂದು ಅದೃಷ್ಟದ ಸಂದರ್ಭದಲ್ಲಿ ಕೈತುಂಬ ಒಂದು ಧನ ಲಾಭವಾಗತಕ್ಕಂಥ ಒಂದು ಅದೃಷ್ಟದ ಅವಕಾಶವನ್ನು ಹೊಂದಲಿದ್ದೀರಿ. ಸಾಮಾಜಿಕ ಕ್ಷೇತ್ರದಲ್ಲಿ ಇರತಕ್ಕಂಥ ಕನ್ಯಾ ರಾಶಿಯವರು ಈ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆಯನ್ನು ಸಂಪಾದನೆ ಮಾಡಲಿದ್ದೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ, ಪ್ರತಿಷ್ಠೆ ಪ್ರಾಪ್ತಿಯಾಗಲಿದೆ, ಸಂಪತ್ತು ವೃದ್ಧಿಯಾಗಲಿದೆ ಮತ್ತು ಒಳ್ಳೆಯ ಆರೋಗ್ಯ ಎಲ್ಲ ಕನ್ಯಾ ರಾಶಿಯವರಿಗೆ ಒಂದು ಸೂರ್ಯನ ಸಂಚಾರದಿಂದ ಪ್ರಾಪ್ತಿಯಾಗಲಿದೆ. ಇನ್ನು ಎರಡನೇ ರಾಶಿ ಧನುಸು ರಾಶಿ. ಧನುಸು ರಾಶಿಯವರ ಕರ್ಮಸ್ಥಾನದಲ್ಲಿ ಈ ಗೋಚಾರ ಫಲ ಸಂಭವಿಸುವಂಥ ಕಾರಣದಿಂದಾಗಿ ಸಾಕಷ್ಟು ಲಾಭದಾಯಕ ಫಲಿತಾಂಶಗಳನ್ನು ತಮ್ಮ ಜೀವನದಲ್ಲಿ ನೀವು ಅನುಭವಿಸಲಿದ್ದೀರಿ. ನಿಮ್ಮ ಕೆಲಸ ಹಾಗೂ ವ್ಯಾಪಾರಗಳಲ್ಲಿ ಸಾಕಷ್ಟು ಉತ್ತಮ ಫಲಿತಾಂಶವನ್ನು ನೀವು ಈ ಸಂದರ್ಭದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಅದರಲ್ಲೂ ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವು ಉದ್ಯೋಗ ಕ್ಷೇತ್ರದಲ್ಲಿ ಇರುವವರು ತಮ್ಮ ಕೌಶಲ್ಯದ ಮೂಲಕ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಉತ್ತಮ ಕೆಲಸದ ಪರಿಚಯವನ್ನು ಹಾಗೂ ಹಿರಿಯ ಅಧಿಕಾರಿಗಳಿಗೆ ನೀವು ಮಾಡಿಕೊಡಲಿದ್ದೀರಿ ಹಾಗೂ ಒಳ್ಳೆಯ ಪ್ರಶಂಸೆಯನ್ನು ಕೂಡ ನೀವು ಪಡೆದುಕೊಳ್ಳಲಿದ್ದೀರಿ. ಇದರಿಂದಾಗಿ ನೀವು ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಸ್ಥಾನಮಾನವನ್ನು ಪಡೆದುಕೊಳ್ಳಲಿದ್ದೀರಿ. ವ್ಯಾಪಾರಿಗಳು ಕೂಡ ದೊಡ್ಡ ಮಟ್ಟದ ಒಂದು ಧನ ಲಾಭವನ್ನು ಸಂಪಾದನೆ ಮಾಡಲಿದ್ದೀರಿ. ಈ ಸಮಯದಲ್ಲಿ ನೀವು ನಿಮ್ಮ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಬಹುದಾಗಿದ್ದು, ತಂದೆಯ ಜೊತೆಗೆ ನಿಮ್ಮ ಸಂಬಂಧ ಕೂಡ ಇನ್ನಷ್ಟು ಉತ್ತಮವಾಗಲಿದೆ. ಹಿರಿಯರಿಂದ ಬರತಕ್ಕಂಥ ಆಸ್ತಿ ಸಂಪತ್ತುಗಳು ಸಹಿತ ಈ ಒಂದು ಸಮಯದಲ್ಲಿ ನಿಮಗೆ ಪ್ರಾಪ್ತಿಯಾಗುವಂಥ ಒಂದು ಯೋಗವಿದೆ. ಸ್ನೇಹಿತರೆ, ಇನ್ನು ಮೂರನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯವರ ಕುಂಡಲಿಯ ನವಮ ಸ್ಥಾನದಲ್ಲಿ ಈ ಗೋಚಾರ ಫಲ ಕಂಡುಬರುವುದರಿಂದಾಗಿ ಸಾಕಷ್ಟು ಲಾಭದಾಯಕ ಬೆಳವಣಿಗೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಈ ಒಂದು ಸಮಯದಲ್ಲಿ ನೀವು ಕಾಣಬಹುದಾಗಿದೆ. ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ದೂರ ಪ್ರಯಾಣ ಮಾಡಬೇಕಾಗಿ ಬರಲಿದೆ. ಆದರೆ ಇದು ನಿಮಗೆ ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ಒಳ್ಳೆಯ ಒಂದು ಲಾಭ ಹಾಗೂ ಸ್ನೇಹಿತರಿಂದ ನಿಮಗೆ ಒಳ್ಳೆಯ ಬೆಂಬಲ ಹಾಗೂ ವ್ಯಾಪಾರದಲ್ಲೂ ಹೆಚ್ಚಿನ ಲಾಭ ಪ್ರಾಪ್ತಿಯಾಗಲಿದೆ. ಹೊಸ ರೀತಿಯ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡುವಂಥ ಒಂದು ಚಿಂತನೆಯಲ್ಲಿದ್ದಲ್ಲಿ ಅದರಲ್ಲೂ ಸಹಿತ ನಿಮಗೆ ಲಾಭ ಪ್ರಾಪ್ತಿಯಾಗಲಿದೆ. ಕೈತುಂಬ ಲಾಭ ಸಿಗುವುದು ನಿಶ್ಚಿತವಾಗಿರಲಿದೆ. ಮನೆಯಲ್ಲಿ ನಡೆಯತಕ್ಕಂಥ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೂಡ ನೀವು ಭಾಗಿಯಾಗಲಿದ್ದೀರಿ. ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳಲ್ಲಿ ಭಾಗವಹಿಸುವಂತಹ ಒಂದು ವಿದ್ಯಾರ್ಥಿಗಳಿಗೆ ನಿರೀಕ್ಷಿಸಿದಂತಹ ಒಂದು ಫಲಿತಾಂಶವನ್ನು ನೀವು ಪಡೆದುಕೊಳ್ಳಲಿದ್ದೀರಿ. ಮತ್ತು ಈ ಸಂದರ್ಭದಲ್ಲಿ ನೀವು ಒಳ್ಳೆಯ ಒಳ್ಳೆಯ ಒಂದು ಶುಭ ಫಲಗಳನ್ನು ನೀವು ಮಕರ ರಾಶಿಯವರು ಈ ಒಂದು ರವಿಯ ಸ್ಥಾನ ಬದಲಾವಣೆಯಿಂದಾಗಿ ಮಕರ ರಾಶಿಯವರಿಗೂ ಸಹಿತ ಶುಭ ಫಲಗಳು ಈ ಒಂದು ಸಮಯದಲ್ಲಿ ಪ್ರಾಪ್ತಿಯಾಗಲಿದೆ.